ರಿಚ್ ಮೇಕಪ್, ಲೋ ಮೇಕಪ್ ಅಂತ ಇದೆಯಾ?
ಇಲ್ಲ, ಆ ಥರ ಅಂತೆಲ್ಲ ಸರ್.
ಹಾ.
ಅವ್ರವ್ರ ಇದ್ರ ಮೇಲೆ ಹೋಗಿ ಕೆಲವರು ಇಂಥ ಬ್ರ್ಯಾಂಡೇ ಯೂಸ್ ಮಾಡಿ ಅಂತ ಕೇಳ್ತಾರೆ ಸರ್. ಆ ಬ್ರ್ಯಾಂಡನ್ನ ತಂದು ಅವ್ರಿಗೆ ಯೂಸ್ ಮಾಡ್ತೀವಿ.
ಓಕೆ,
ಕೆಲವು ಸಲ ಅಮೆರಿಕಾದಿಂದೆಲ್ಲ ಬಂದವರು ನಮ್ಮದೇ ಪ್ರಾಡಕ್ಟ್ ಇರುತ್ತೆ ಅಂತ ಹೇಳ್ತಾರೆ ಸರ್. ಅವಾಗ ಅವ್ರದನ್ನ ನಾವು ಅಕ್ಸೆಪ್ಟ್ ಮಾಡಿ ಅವ್ರದ್ದು ಇಸ್ಕೊಂಡು ಪ್ರಾಡಕ್ಟ್ನ ಯೂಸ್ ಮಾಡ್ತೀವಿ ಸರ್.
ನೀವು ಡೆಕೋರೇಟ್ ಮಾಡೋದು ನಿಮ್ಮ ಜವಾಬ್ದಾರಿ, ಪ್ರಾಡಕ್ಟ್ ಅವ್ರದ್ದು, ಆ ಥರದ್ದು.
ಹೌದು ಸರ್, ಹೌದು. ಕೆಲವು ಸಲ ಹೌದು ಸರ್, ಕೆಲವು ನಮ್ಮದೇ ಲಿಪ್ಸ್ಟಿಕ್ ಹಾಕಿ ಅಂತಾರೆ, ಶೇಡು ಡಿಫ್ರೆಂಟ್ ಬೇಡ ಅಂತಾರೆ. ಅವಾಗ ಅವ್ರದನ್ನೇ ಇದು ಮಾಡಿ ಮಾಡ್ತೀವಿ ಸರ್. ಕೆಲವರು ನಮ್ಮದು ಪ್ರಾಡಕ್ಟ್ನ ಒಪ್ಕೊಂತಾರೆ ಸರ್. ನಂದೇನು ಅಂದರೆ ನಮ್ಮ ಇಂಡಿಯಾನಲ್ಲಿ ನಮ್ಮ ಈ ಹವಾಮಾನಕ್ಕೆ ತಕ್ಕಂಗೆ ಹೊಂದ್ಕೊಳ್ಳೋಂಥ ತಕ್ಕಂಗೆ ಪ್ರಾಡಕ್ಟ್ನ ಇಟ್ಕೊಂಡಿದ್ದೀವಿ ಸರ್. ಹೌದು ಸರ್, ಹೌದು ಸರ್.
ನೀವು ಡೆವಲಪ್ ಮಾಡಿರೋದು ಅದು.
ಇಲ್ಲ, ಸಿಗೋವಂಥದ್ದನ್ನೇ ಹುಡುಕಿ ತರ್ತೀವಿ ಸರ್.
ಓ, ಅದು ಬೇರೆ ಇದೆಯಾ?
ಹೌದು ಸರ್.
ಹೆಂಗೆ?
ನಮ್ಗೆ ಇಲ್ಲಿ ಟೆಂಪ್ರೇಚರ್ಗೆ ಏನಿರುತ್ತೆ, AC ನಲ್ಲಿ ಇರ್ತಾರ.
ಹಾ,
ಇವಾಗೆಲ್ಲ ಏನು ಮಾಡ್ತಾರೆ, AC ಚೌಲ್ಟ್ರಿನಲ್ಲೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ಇದೆಲ್ಲ ಬೇರೆ ಬೇರೆ ಏರ್ ಬ್ರಷ್ ಮೇಕಪ್ ಅಂತೆಲ್ಲ.
ಅದು ಬೇರೆ ಇದೆಯಾ?
ಹೌದು ಸರ್, ಏರ್ ಬ್ರಷ್ ಮೇಕಪ್ ಅಂತೆಲ್ಲ ಬಂದಿದೆ. ಆ ಥರ ನೋಡ್ಕೊಂಡು ಮಾಡ್ತೀವಿ ಸರ್.
ಓ, AC ಇರೋರ್ಗೆ ಬೇರೆ ಮೇಕಪ್.
ಹೌದು. ಅಲ್ಲ, ಕೆಲವ್ರು ಕೇಳ್ತಾರೆ ನಮ್ಗೆ ಶೆಕೆ ಆಗ್ತಾ ಇರುತ್ತೆ, ಅದಕ್ಕೆ ಸೂಟ್ ಆಗೋ ಮೇಕಪ್ ಮಾಡಿ.
ಹೌದು, ಈ ಮೇಕಪ್ ಹಾಕೊಂಡ್ರೆ ಶೆಕೆ ಆಗುತ್ತೆ ಅಂತ ಅದಕ್ಕೆ ಏನ್ ಮಾಡ್ಬೇಕು?
ಅಲ್ಲ, ಕೆಲವು ಸಲ ಸರ್ ಬೇಸ್ ಚೆನ್ನಾಗಿದ್ರೆ ಶೆಕೆ ಆಗಲ್ಲ ಸರ್,
ಸೆಟ್ ಸೆಟ್
ಆಗಲ್ವಾ?
ಆಗಲ್ಲ sir.
Proof
Set proof
ಬೆವರು ಬರೋದು, ಅಂಟಂಟ್ ಆಗೋದು.
makeup ಮಾಡ್ತೀವಿ.
makeup sir, water proof makeup ಅಂತಾನೆ ಸರ್.
ಇದೆ, ಸೆಟ್ ಇದೆ, ಮಾಡ್ತೀವಿ.
ಮೇಕಪ್ ಮಾಡಿದ್ಮೇಲೆ ವಾಟರ್ ಸ್ಪ್ರೇ ಮಾಡ್ತೀವಿ ಸರ್, ಆಮೇಲೆ ಪ್ರೆಸ್ ಮಾಡ್ತೀವಿ ಸರ್, ಹೋಗಲ್ಲ ಸರ್.
ಮಾಡಕ್ ಮುಂಚೆ ಐಸ್ ಕ್ಯೂಬ್ ಇಂದ ಸ್ವಲ್ಪ ಎಲ್ಲ ಸ್ವಲ್ಪ ಡ್ರೈ ಮಾಡ್ತೀವಿ ಸರ್ ಫೇಸ್ನ.
ಹ್ಮ್ ಹ್ಮ್ ಹೌದು, ಸಿನಿಮಾದಲ್ಲಿ ಶೂಟಿಂಗ್ ಬರೋರು ಎಲ್ಲರೂ ಕೂಡ ನಮ್ಮೆಲ್ಲ
ಅದಾದ್ಮೇಲೆ ಮೇಕಪ್ ಶುರು ಮಾಡ್ತೀವಿ.
ಸರ್, ಇವಾಗಿನ ಮೇಕಪ್ ಹೆಂಗಿದೆ ಗೊತ್ತಾ ಸರ್?
ಕಲಾವಿದರು.
ನಾನು ಖುಷಿಯಾಗಿ ಹೇಳ್ತೀನಿ, ರೊಮ್ಯಾನ್ಸ್ ಮಾಡಿದ್ರು ಮೇಕಪ್ ಹೋಗಲ್ಲ ಸರ್.
<laughs>
ಹಾ ಸರ್, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ವಿಮ್ ಮಾಡಿ ಬಂದ್ರು ಮೇಕಪ್ ಇರುತ್ತೆ ಸರ್,
ಹೋಗಲ್ಲ?
ಹೋಗಲ್ಲ.
ಹೋಗಲ್ಲ ಸರ್.
ಹೌದ್ ಬಾ.
ಅಷ್ಟು ಟೆಕ್ನಾಲಜಿ ಇದೆ ಸರ್, ಅಷ್ಟು ಪ್ರಾಡಕ್ಟ್ ಚೆನ್ನಾಗಿದೆ ಸರ್.
ಓ ಹೋ ಹೋ, ಹೊಸ ವಿಚಾರ ಇದು.
ಹೌದು,
ಹಾ,
ಸರ್, ನೀವಂತೀರ ಬಾಯ್ ಕಟ್ ಇರುತ್ತೆ ಸರ್, ಬಾಯ್ ಕಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ತುಂಬಾನೇ ಹೋಗಿದೆ.
ಅವ್ರಿಗೆ ನಾವು ಟ್ರೆಡಿಷನಲ್ ಡ್ರೆಸ್ ಮಾಡಬೇಕು, ಅದನ್ನ ಕೂಡ ಮಾಡಿ ಸೈ ಅನ್ನಿಸ್ಕೊಂಡಿದ್ದೀನಿ ಸರ್.
ಅದನ್ನ ಕೇಳ್ಬೇಕು ಅಂತಿದ್ದೆ ನಾನು. ಈಗ ಎಲ್ಲರ ಹೇರು ಒಂದೇ ತರ ಇರಲ್ಲ ಅಲ್ವಮ್ಮ?
ಬಾಯ್ ಕಟ್ಗೆ ಮೇಡಮ್. ಹೌದು ಸರ್, ಹೌದು
ಹೌದು
ಕೆಲವ್ರು ನೀಳ ಜಡೆ ಇರುತ್ತೆ, ಕೆಲವ್ರು ಮೋಟ್ ಜಡೆ ಇರುತ್ತೆ, ತುಂಡ್ ಜಡೆ ಇರುತ್ತೆ,
ಹೌದು.
ಹೌದು
ಕೆಲವ್ರು ಒರಟೊರಟಾಗಿರುತ್ತೆ, ಪ್ಯಾಚ್ ಪ್ಯಾಚ್ ಇರುತ್ತೆ, ಎಷ್ಟೊಂದು ವೆರೈಟೀಸ್ ಇರುತ್ತಲ್ವಾ?
ಸರ್, ಅದಕ್ಕೆಲ್ಲ ನಾನು ಬೇಕಾದಷ್ಟು ಕೇಶ ವಿಲಂಕಾರನ ನಾನೇ ಸ್ವಂತ ಕಂಡಿಡಿದು ಇವ್ರಿಗೆಲ್ಲ ಹೇಳ್ಕೊಡ್ತಾ ಬಂದೆ ಸರ್.
ನಾವು ಕಣ್ಣಾರ ನೋಡಿದೀವಿ ಸರ್.
ವಿತ್ ಡೆಮಾನ್ಸ್ಟ್ರೇಷನ್ ಕೊಡ್ತೀವಿ. ಯಾರೇ ಬ್ರೈಡ್ ಬಂದ್ರು ಮುಚ್ಚು ಮರೆ ಮಾಡ್ತಿರ್ಲಿಲ್ಲ, ನಾನು ಸ್ಟೂಡೆಂಟ್ ಮುಂದೆನೆ ಮಾಡ್ತಿದ್ದೆ ಸರ್.
ಹೌದು.
ಬನ್ನಿ ಟ್ರಯಲ್ ತಗೊಳ್ಳಿ, ನೋಡ್ಕೊಳ್ಳಿ ಅಂತ.
ಹ್ಮ್,
ಕೆಲವ್ರು ಮುಚ್ಚು ಮರೆ ಮಾಡ್ತಾರೆ, ಪ್ರಾಡಕ್ಟ್ ನೋಡ್ಬಿಡ್ತಾರೆ ಅಂತ. ಇಲ್ಲ ಸರ್, ನಾನು ಎಷ್ಟೋ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ಟಿದ್ದೀನಿ ಸರ್, ಎಲ್ಲ ಪಾರದರ್ಶಕ ಹೇಳ್ಕೊಡ್ತೀನಿ.
ಎಲ್ಲ ಪಾರದರ್ಶಕ.
ನಾವು ಇವ್ರು ಯಾಕೆ ಸರ್ ನಾನು ತಪ್ಪು ಮಾಡಿದ್ರೆ ನೀವು ತಪ್ಪು ಮಾಡ್ತೀರಾ, ಗುರು ಸರಿಯಾಗಿದ್ರೆ ಬೇರೆಯವ್ರು ಯಾಕೆ ಸರ್ ತಪ್ಪು ಮಾಡ್ತಾರೆ ಹೇಳಲ್ವಾ?
ಒಂದು ಒಂದು ಮುಚ್ಚಿಟ್ಕೊಂಡು ಮಾಡೇ ಇಲ್ಲ ಇವತ್ತಿಗೂನು.
ನಿಮ್ ಮೇಡಮ್ ಇದೇನೆ.
ಹ್ಮ್ ಈ ಕೇಶವಿನ್ಯಾಸದ ಬಗ್ಗೆ ಹೇಳಿ.
ಎಲ್ಲರ ಎದುರುಗಡೆನೆ, ಸ್ಟೂಡೆಂಟ್ಸ್ ಎದುರುಗಡೆನೆ ಮಾಡಿದ್ದು.
ಸರ್.
ಈಗ ಎಲ್ಲರ ಕೇಶ ಒಂದೇ ತರ ಇಲ್ಲ,
ಇಲ್ಲ ಸರ್,
ಹೌದು,
ಕೆಲವರು ಒರಟಿರುತ್ತೆ, ಕೆಲವರು ರಫ್ ಇರುತ್ತೆ, ಕೆಲವರು ಗುಂಗುರು ಕೂದಲಿರುತ್ತೆ.
ಕೆಲವ್ರಿಗೆ
ಹೆಂಗೆ ಅದನ್ನ ಡಿಸೈನ್ ಮಾಡ್ತೀರಾ?
ಸರ್ ಅದಿರ್ಲಿ ಸರ್, ಫೋರ್ ಹೆಡ್ ದೊಡ್ಡದಿರುತ್ತೆ, ಕೆಲವ್ರು ಫೋರ್ ಹೆಡ್ ಕಮ್ಮಿ ಇರುತ್ತೆ, ಅದು ಕೆಲವ್ರಿಗೆ ಹೇರ್ ತಿನ್ ಇರುತ್ತೆ, ತಿಕ್ ಇರುತ್ತೆ, ಕೆಲವ್ರಿಗೆ ನೋಡಕ್ಕಾಗಲ್ಲ ಸರ್.
ಹ್ಮ್
ಅದನ್ನೆಲ್ಲ ನಾವು ಏನ್ ಹೇಳ್ತಾರೆ, ಬಿಫೋರ್ ಮ್ಯಾರೇಜ್ಗಿಂತ ಮುಂಚೆ ಅದನ್ನ ಯಾವ ರೀತಿ ಸೂಟ್ ಆಗಿ, ಇವಾಗೆಲ್ಲ ಐರ್ನಿಂಗು ಅದೆಲ್ಲ ಬಂದ್ಬಿಟ್ಟಿದೆ ಸರ್.
ಹ್ಮ್ ಸ್ಟ್ರೈಟ್ನಿಂಗ್ ಮಾಡ್ತಕ್ಕಂಥದ್ದು ಏನೇನೋ ಇದೆ ಇವಾಗೆಲ್ಲ.
ಬಿಫೋರ್ ಮುಂಚೆ ಕ್ರಿಂಪಿಂಗ್ ಮಾಡ್ಕೊಳ್ಳೋದೆಲ್ಲ ಅವಾಗಿನ ಕಾಲದಲ್ಲಿ ನಾನು ಬಂದಾಗ ಇಂಡಸ್ಟ್ರಿನಲ್ಲಿ ತುಂಬಾ ಕಷ್ಟ ಇತ್ತು ಸರ್. ಆ ಕೂದಲಲ್ಲೇ ನಾನು ಆಟ ಆಡ್ತಿದ್ದೆ ಸರ್. ಅವ್ರಿಗೆ ತಕ್ಕಂಗೆ ಸೂಟ್ ಆಗುವಂಥ ಹೆಸರುಗಳು ಇಟ್ಟಿದ್ದೆ, ಫ್ರೆಂಚ್ ರೋಲ್ ಅಂತೆ. ಆಮೇಲೆ ಫಿಲಮ್ ಆ್ಯಕ್ಟ್ರು ಸಿಂಗಪುರ್ಗೆ ಹೋದಾಗ ನಾನು ಒಂದು ಹೇರ್ ಪೀಸ್ ತಂದೆ, ಸಿಂಗಪುರ್ ಹೇರ್ ಸ್ಟೈಲ್ ಅಂತ ಕಂಡಿಡ್ದೆ. ಹಿಂಗೆ ಸರ್ ಹೊರ ದೇಶಕ್ಕೆ ಹೋದಾಗ ಏನಾದ್ರು ತಂದಾಗ ಅದ್ರದ್ದೇ ಹೆಸರಿಟ್ಟು ಮಾಡ್ತಾ ಬಂದೆ ಸರ್.
ಸರಿ, ಕ್ಯಾರೆಕ್ಟರ್ ಮೇಕಪ್ ಬಂದಾಗ ಈಗ ರಾಣಿ ತರ ಮಾಡ್ಬೇಕು, ಮಹಾರಾಣಿ ತರ ಮಾಡ್ಬೇಕು.
ಏನ್ ಸರ್ ಅದು ಅದನ್ನ ಅದು ಇವಾಗ ಟಿಪ್ಪು ಸುಲ್ತಾನನ ಹೆಂಡತಿಗೆ ಯಾವ ತರ ಮಾಡ್ಬೇಕು, ಮತ್ತೆ ಫಿಲಮ್ ಆಕ್ಟರ್ದು ಯಾವ ತರ, ಇದು ನಮ್ಮನ್ನ ಕರೀತಾರೆ ಸರ್.
ಹ್ಮ್
ಫ್ಯಾಷನ್ ಶೋಗೆಲ್ಲ ಕರೆದಾಗ ಅದ್ರದ್ದು ಹೌದು ಸರ್, ಫ್ಯಾಷನ್ ಶೋಗೆಲ್ಲ ಮಾಡಿದ್ದೀನಿ ಸರ್.
ಫ್ಯಾಷನ್ ಶೋ ಮಾಡಿದೀರಾ?
ಅದಕ್ಕೆ ಸೂಟ್ ಆಗುವಂತ ಮೇಕಪ್ ಸರ್.
ಹಾ, ಎಲ್ಲಿ ಸ್ಟಡಿ ಮಾಡ್ತೀರಾ ನೀವು? ರೆಫರೆನ್ಸ್ ಎಲ್ಲಿರುತ್ತೆ?
ಇವಾಗೆಲ್ಲ ಗೂಗಲಲ್ಲಿ ಹೋದ್ರೆ ಬೇಕಾದಷ್ಟು ಸಿಗುತ್ತೆ ಸರ್.
ಗೂಗಲ್ ಇಲ್ದೇ ಏನ್ ಮಾಡ್ತಿದ್ರಿ?
ಅವಾಗ ಕಷ್ಟ ಆಗ್ತಿತ್ತು ಸರ್ ನಮ್ಗೆ ತುಂಬಾ. ಅವಾಗ ನಾನು ಒಪ್ಕೊಂತಿರ್ಲಿಲ್ಲ, ನನ್ನ ಕೈಲಾಗ್ದಿರೋ ನಾನು ಖಂಡಿತ ಮಾಡ್ತಿರ್ಲಿಲ್ಲ ಸರ್.
ಹ್ಮ್
ಯಾಕಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು ಸರ್. ಇವಾಗ ಅವಾಗ ನನ್ಗೆ ಎಷ್ಟು ಬೇಕೋ ಇಲ್ಲ ಸರ್, ಅದ್ರೆಲ್ಲ ಮಾಡಕ್ಕಿಲ್ಲ ಸರ್.
ಹ್ಮ್ ಈಗ ಬಾಹುಬಲಿ ಅಂತ ಸಿನಿಮಾ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಮತ್ತೆ ಯಾವ್ದೋ ಅಂತ ಅವರೆಲ್ಲ ಮಾಡ್ಬೇಕು ಅಂತ ರೆಫರೆನ್ಸ್ ಬೇಕಲ್ಲ. ಈಗ ದೊಡ್ಡ ದೊಡ್ಡ ಹೇರ್ ಸ್ಟೈಲ್ಗಳು ಮಾಡ್ಬೇಕು, ಗಂಟು ಹಾಕ್ಬೇಕು, ಇದು ಮಾಡ್ಬೇಕು.
ಹೌದು ಸರ್. ಸರ್ ಇವಾಗೆಲ್ಲ ಇದಾರೆ ಸರ್. ಮೇಕಪ್ ಇಂಡಸ್ಟ್ರಿ ನಾನು ಹೇಳ್ತೀನಲ್ಲ ಸರ್, ಹೆಂಗ್ ಬೆಳೆದಿದೆ ಗೊತ್ತಾ ಸರ್, ತುಂಬಾ ಚೆನ್ನಾಗಿ ಬೆಳೆದಿದೆ ಸರ್.
ಒಂದು ಸಮುದ್ರ
ಹ್ಮ್
ಯಾರನ್ನ ಯಾರು ಬೇಕಾದ್ರೂ ಮಾಡ್ಬಿಡ್ಬೋದು ಸರ್.
ಥರನೇ ಬೆಳೆದಿದೆ.
ಹ್ಮ್
ದೀಪಿಕಾ ಪಡುಕೋಣೆನ ಮತ್ತೆ ಇನ್ನೊಬ್ಳು ದೀಪಿಕಾ ಪಡುಕೋಣೆ ಮಾಡ್ಬಿಡ್ಬೋದು ಸರ್.
ಹ್ಮ್.
ಅಂತಂಥದ್ದೆಲ್ಲ ಬಂದಿದೆ ಸರ್.
ಈ ಎ ಬಂದ್ಬಿಟ್ಟಿದ್ಯಾ ಈಗ ಮೇಕಪ್ಗೆ?
ಹೌದು ಸರ್,
ಹಾ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದ್ಯಾ ಮೇಕಪ್ಗೆ?
ಹೌದು ಬಂದ್ಬಿಟ್ಟಿದೆ ಸರ್. ಹೌದು,
ಹೌದು,
ಹಾ,
ಬರುತ್ತೆ ಏನೋ ಗೊತ್ತಿಲ್ಲ ಸರ್, ಎಲ್ಲರೂ ಹೇಳ್ತಾ ಇದ್ದಾರೆ ಬರುತ್ತೆ ಬರುತ್ತೆ ಸರ್.
ಬರುತ್ತೆ ಅಂತ. ಅಯ್ಯೋ ದೇವ್ರೆ. ಹಾ, ಫೇಸ್ ಹೋಗಿ ಕೂತ್ಕೊಂಡು ಮೇಕಪ್ ಮಾಡಿ ಕಳ್ಸತ್ತೆ, ಕ್ಯಾರೆಟ್ ಹೇಳ್ಬಿಟ್ರೆ ಮೇಕಪ್ ಮಾಡಿ ಕಳ್ಸತ್ತೆ.
ಹೌದು ಹೌದು ಸರ್. ಇವಾಗ ಹೇರ್ ಕಟ್ ಮಾಡ್ಬೇಕಾದ್ರೆ ಅಷ್ಟೇ ಸರ್, ನಮಗೆ ಅದನ್ನೆಲ್ಲ ಗೂಗಲಲ್ಲಿ ಸರ್ಚ್ ಮಾಡಿ ಅದನ್ನ ಇದು ಮಾಡಿ ಇಂಥ ಹೇರ್ ಕಟ್ ನಿಮ್ಗೆ ಸೂಟ್
ಮುಂದೆ
ಏನೇನು ಹೇರ್ ಕಟ್ಗಳು ನಿಮಗೆ?
ಆಗುತ್ತೆ. ಬೇಕಾದ್ರೆ ಸ್ಟೆಪ್ ಕಟ್ ಇದೆ, ಆಮೇಲೆ ರಾಣಿ ಮುಖರ್ಜಿ ಫಿಲಮ್ ಆಕ್ಟರ್ಗಳ್ದೆಲ್ಲ ಕಟ್ಗಳು ಹೆಸರಿದೆ ಸರ್. ಅವ್ರು ಯಾರೋ ಮಾಡ್ಕೊಂಡಿರ್ತಾರೆ ಸರ್, ಇವ್ರು ಕೂದಲಿಲ್ದಿರೋ ನಾವು ಮಾಡ್ಬೇಕು ಸರ್. ಈ ತರದ್ದೆಲ್ಲ ಪನಿಷ್ಮೆಂಟ್ ಸರ್ ನಮ್ಗೆ.
ಹಾ,
ಏನೇನೋ ಡಿಮ್ಯಾಂಡ್.
ಅಯ್ಯೋ ನಿಮ್ಗೆ ಸೂಟ್ ಆಗಲ್ಲ ಅಂದ್ರೆ ಯಾಕ್ರಿ ನಾವು ದುಡ್ಡು ಕೊಡಲ್ವಾ, ಈ ತರ ಎಲ್ಲ ಸರ್.
ಏನೇನ್ ಸ್ಟೈಲ್ಗಳು ಹೇಳಿ ಒಂದೆರಡು ಕೇಳೋಣ.
ಇಲ್ಲ ಸರ್, ಇವಾಗನ್ಕೂ ತುಂಬಾ ಇದೆ ಸರ್, ಏನೇನ್ ಹೆಸರೆಲ್ಲ ಹೇಳಕ್ಕೆ ಆಗಲ್ಲ.
ಲೇಯರ್ ಕಟ್ಟು, ಫೆದರ್ ಕಟ್ಟು
ಇಂದಿರಾ ಗಾಂಧಿ ಹೇರ್ ಕಟ್ ಅಂತಿತ್ತಾ?
ಹಾ, ಇತ್ತು, ಅವಾಗಿತ್ತು ಸರ್, ಆಗಿತ್ತು ಸರ್,
ಆಗಿತ್ತು.
ಹಾ, ಈಗಲೂ ಇದೆ
ಈಗಲೂ ಇದೆ ಸರ್ ಅದು.
ಇವಾಗ್ಲೂ ಇದೆ ಸರ್. ಹಾ,
ಓ, ಟ್ರೆಂಡ್ ಅದು.
ಇಂದಿರಾ ಗಾಂಧಿ ಹೇರ್ ಕಟ್ಟು.
ಶಾರ್ಟ್
ಬ್ಲೈಂಡ್ ಕಟ್ ಅಂತ ಹೇಳ್ತೀವಿ ಸರ್, ಅದು ಇಂದಿರಾ ಗಾಂಧಿ.
ಶಾರ್ಟ್.
ಸಮ್ಮರ್ ಅಲ್ಲಿ ತುಂಬಾ ಜನ ಮಾಡಿಸ್ಕೋತಾರೆ.
ಹೌದು.
ಹಾ ಹಾ ಹಾ
ಸ್ವಲ್ಪ ಶೆಕೆ ಎಲ್ಲ ಇರತ್ತೆ.
ಇವಾಗ ಟ್ರೆಂಡಿ ಅಂದರೆ feather cut, layer cut, butterfly cut, front feather ಅದೆಲ್ಲ ಬಂದಿದೆ ಹೊಸ ಹೊಸದಾಗಿ, ತುಂಬಾನೇ ಇದೆ.
ಹಾ. ಅಯ್ಯಯ್ಯಪ್ಪ, ಇದು ನನ್ಗೆ ಅರ್ಥ ಆಗಲ್ಲ ನೀವೇನೋ ಭಾಷೆಗಳಂತ. ಫೆದರ್ ಕಟ್ ಅಂದ್ರೆ ಏನು?
ಫೆದರ್ ಅಂದ್ರೆ ಇದು ಅಲೆ ಅಲೆಯಾಗಿ ಬರೋ ಥರ,
ಇಲ್ಲಿ ಹಿಂಗ್ ಬಿಟ್ಕೊಳ್ದು.
ಸ್ಟೆಪ್ಸ್ ಸ್ಟೆಪ್ಸ್ ಬರತ್ತೆ.
ಸ್ಟೆಪ್ ಸ್ಟೆಪ್ ಸ್ಟೆಪ್ಪು ಫ್ರಂಟಲ್ಲಿ ಆ ಥರ.
ಓಹೋ, ಅವೆಲ್ಲ ಮಾಡಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ?
ಹಾಂ, ಬೇಕು, ಹಾಫ್ ಆನ್ ಅವರ್ ಆದರೂ ಬೇಕು.
ಹಾಫ್ ಅನ್ ಅವರ್ ಮಾಡ್ಬಿಡ್ತೀರಾ ನೀವು?
ಹಾಂ, ಮಾಡಬೇಕು.
1 ಮಿನಿಟ್ ಅಲ್ಲಿ ಮಾಡ್ತೀರಾ ನೀವು ಇಂಥ ವಿಚಾರಗಳನ್ನೆಲ್ಲ?
ಅಲ್ಲ, ಕೆಲವನ್ನೆಲ್ಲ 1 ಮಿನಿಟ್ ಸರ್, ನಾನು ಕೆಲವನ್ನೆಲ್ಲ 1 ಮಿನಿಟ್ ಮಾಡ್ತೀನಿ.
ಹೇರ್ ಮೇಲೆ ಡಿಪೆಂಡ್ ಆಗುತ್ತೆ
ಇವಾಗ ಹೇಳಿದ್ರೆ ಜಗಳಕ್ಕೆ ಬಂದ್ಬಿಡ್ತಾರೆ ಸರ್ ಎಲ್ಲರೂ, ಅದಕ್ಕೆ ನಾನು ಹೇಳ್ಕೊಳಕ್ ಹೋಗಲ್ಲ. ನಾನು ಸಾಧನೆಯಲ್ಲಿ ನಾನು ಮಾಡ್ತಿದ್ದೆ ಸರ್, 1 ನಿಮಿಷದಲ್ಲೇ ಐಬ್ರೋ ಮಾಡ್ತಿದ್ದೆ, 5 ನಿಮಿಷದಲ್ಲಿ ಹೇರ್ ಕಟ್ ಮಾಡ್ತಿದ್ದೆ. ಅವಾಗೆಲ್ಲ ಟ್ರೆಂಡ್ ಹಂಗಿತ್ತು ಸರ್. ಇವಾಗ ಟ್ರೆಂಡ್ ತುಂಬಾ ಚೇಂಜ್ ಇದೆ ಸರ್.
ಸರ್. ಈಗ ಏನಾಗುತ್ತೆ,
ಮುಕ್ಕಾಲು ಗಂಟೆ
ಒಂದು ಒಂದು ಹುಡುಗಿಯನ್ನ ಸುಂದರವಾಗಿ ರೂಪಿಸಬೇಕು ಮದುವೆ ಎಷ್ಟು ಟೈಮ್ ಬೇಕಾಗತ್ತೆ?
ಸರ್, ಅವಾಗ ನಾನು 10 ನಿಮಿಷ ತಗೊಂತಿದ್ದೆ ಸರ್.
ಈಗ ಏನಾಗತ್ತೆ, ಮದುವೆ ಲೇಟ್ ಆಗ್ಬಿಟ್ಟಿರುತ್ತೆ, ರಿಸೆಪ್ಷನ್ಗೆ ಟೈಮೇ ಇರೋದಿಲ್ಲ, ಎಲ್ಲ ಮೇಕಪ್ ಆಗಿಲ್ಲ ಮೇಕಪ್ ಆಗಿಲ್ಲ, ಕಾಯ್ತಾ ಇರ್ತಾರೆ ಕಾಯ್ತಾ ಇರ್ತಾರೆ, ಎಣ್ಣೆ ಬರೋದಿಲ್ಲ
ಸರ್. ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ಸರ್, ಲೈವ್ ಸರ್. ನಾನೊಂದು ಮದ್ವೆಗೆ ದೇವೇಗೌಡರು ನಮ್ಮ ಪ್ರೈಮ್ ಮಿನಿಸ್ಟರ್ ಇದ್ರಲ್ಲ ಸರ್, ಎಕ್ಸ್, ಅವ್ರೊಂದು ಮದ್ವೆಗೆ ಹೋಗಿದ್ರಂತೆ, ಹುಡುಗಿನ ಇನ್ನೂ ಕೊಟ್ಟಿರ್ಲಿಲ್ವಂತೆ.
ಹ್ಮ್ ಹ್ಮ್
ಎಲ್ರಿ 1 ಮಿನಿಟ್ ಮುಂದೆ ಕರ್ಸಕ್ಕಿಲ್ವಂದ್ರೆ ಹುಡುಗಿನ ಕೊಟ್ಟಿಲ್ಲ ಅಂತ ಹೇಳಿದ್ರಂತೆ ಸರ್. ನಾನು ಅವಾಗ 10 ನಿಮಿಷ ತಗೊಂತಿದ್ದೆ ಸರ್, ಟ್ರಯಲ್ ಕೊಡ್ತಿದ್ನಲ್ಲ ಸರ್. ಆಮೇಲೆ high court chief justice Datta ಸಾಹೇಬ್ರು ಅಂತಿದ್ರು ಸರ್, ಅವ್ರ ಮನೆಯಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಸರ್. ಅವ್ರ ಮನೇಲಿ ಕೆಲಸ ವರ್ಕ್ ಮಾಡಿದೆ ಸರ್. ಅಮ್ಮ ಮಗ್ಳಿಗೆ ಇಬ್ರಿಗೂ ಡ್ರೆಸ್ ಮಾಡಿದ್ದೆ ಸರ್. ಅವಾಗ SM Krishna ಅವ್ರ ಪೀರಿಯಡಲ್ಲಿ ಅವ್ರು ಬರಬೇಕಾಗಿತ್ತು. ಅವ್ರು ಹೇಳಿದ್ರು ಇಂಥ ಟೈಮಲ್ಲಿ ಹಿಂಗೆ ಬರ್ತಾರೆ ಅಂತ. ನಾನು ಇಬ್ರು 5 ಗಂಟೆಗೆ ರೆಡಿ ಮಾಡಿಕೊಟ್ಟೆ ಸರ್. ಸ್ಟೇಜ್ ಮೇಲೆ ಕರೆದು ನನ್ನ ಪ್ರಶಂಸೆ ಮಾಡಿ ಇವತ್ತು ಬಂದಿದ್ದು ಅಂತ ನಂಗೆ ಆ ಹೆಮ್ಮೆ ಇದೆ sir.
very good very good very good very
ನಾನು ಹೇಳಿದ್ನಲ್ಲ ಸರ್, ನಾನು ಭಾಳ ಹೆಸರೆಲ್ಲ ಸರ್, ಅಂತಂತವ್ರ ಮೇಲೆಲ್ಲ ವರ್ಕ್ ಮಾಡಿದ್ದೆ ಸರ್. ಫ್ಲೈಟಲ್ಲಿ ಕರ್ಸ್ಕೊಂತಿದ್ರು ಸರ್ ಸೀರೆ ಉಡ್ಸಕ್ ನನಗೆ.
Air ಹೋಸ್ಟೆಸ್ಗಳಿಗೆ ಏರ್ ಹೋಸ್ಟೆಸ್ ಮಾಡಿದ್ದೀರಾ?
ನಾನು ಇಲ್ಲ ಸರ್, ಫ್ಯಾಮಿಲಿ ಹೈದರಾಬಾದ್ ಫ್ಯಾಮಿಲಿ ಇಲ್ಲ ಸರ್, ಹೇರ್ ಹೋಸ್ಟೆಸ್ ಮಾಡಿಲ್ಲ ನಾನು. ಅವರು ಅಕಾಡೆಮಿಗೆ ವರ್ಕ್ ಮಾಡಿದ್ದೀನಿ ಸರ್, ಮಾಡಿದ್ದೀನಿ ಸರ್.
ಹಾ ಹಾ ಹಾ. ಈಗ ನಾನು ನಿಮ್ ಪ್ರಶ್ನೆ ಕೇಳಿದೆ, ಒಂದು ವಧುವನ್ನ ಶೃಂಗಾರ ಮಾಡಕ್ಕೆ ಎಷ್ಟು ಟೈಮ್ ಬೇಕು?
ಅವರು ಟೈಮ್ ಕೊಟ್ಟಾಗೆ 10 ಮಿನಿಟ್ಸ್ ಅಂದರೆ 10 ಮಿನಿಟ್ಸಲ್ಲೂ ಮಾಡ್ಬೋದು, ಇಲ್ಲಾಂದರೆ 1 ಅವರ್
ಮೇಡಮ್ 10 ಮಿನಿಟ್ಸ್ ಅಲ್ಲಿ ಮಾಡ್ತಾರೆ ಸರ್. ನಮ್ಗಾದ್ರೆ 1 ಅವರ್ ಬೇಕೇ ಬೇಕು, ಪರ್ಫೆಕ್ಟ್ ಆಗಿರ್ಬೇಕಲ್ವಾ?
1 ಅವರ್ ಬೇಕು ನಮಗೆ.
ಹ್ಮ್ ಹ್ಮ್
ಏನೋ ಮಾಡ್ತೀವಿ ಅಂತ ಮಾಡಬಾರ್ದು. ಒಂದ್ ಕೆಲಸ ಅಂತ ಮಾಡಿದ್ರೆ ಏಯ್ ಚೆನ್ನಾಗಿದೆ ಮತ್ತೆ ನಮ್ಮನ್ನ ಕರಿಬೇಕು. ಹಂಗಾಗಿ ನಮ್ಗೆ 1 ಅವರ್ ಅಂತೂ ಬೇಕೇ ಬೇಕು ಸರ್, ನನಗೆ
1 ಅವರ್ ಬೇಕು.
ಟೈಮ್ ಕೊಟ್ಟಿಲ್ಲ ಅಂದರೆ ನಾವು ಆ ಟೈಮಲ್ಲೇ ನಾವು ಅವ್ರಿಗೆ ರಿಕವರ್ ಮಾಡಿಕೊಡ್ಬೇಕು ಬೇಗ.
ಬೇಕು.
ಮೇಲ್ ಮೇಕಪ್ ಮಾಡ್ತೀರಾ?
ಹಾ, ಮಾಡ್ತೀವಿ ಸರ್.
ವರನನ್ನು ಸಿದ್ಧಗೊಳಿಸೋದು
ಈಗ
ಹೌದು, ಅವ್ರು
ವರ.
ಕಂಪಲ್ಸರಿ ಮಾಡಿಸ್ಕೋತಾರೆ ಸರ್.
ಅಲ್ಲ, ಅವ್ರ ದಾರಿನಲ್ಲಿ ಅವ್ರ ಪೇಟ ನಾಮ ಎಲ್ಲ ಇರುತ್ತೆ, ಬರೇ ಫೇಸ್ ಮಾಡ್ಕೊಂತಾರೆ.
ಹ್ಮ್
ರಿಸೆಪ್ಷನ್ ಅಲ್ಲಿ ಹೇರು ಅದೆಲ್ಲ ಮಾಡ್ಕೊಂತಾರೆ ಸರ್, ಕಂಪಲ್ಸರಿ
ಹೌದಾ?
ಹೌದು.
ಸರ್. ಇವಾಗ ಮದ್ವೆಗಿಂತ ಮುಂಚೆ ಅದನ್ನ ಪ್ರೀ ವೆಡ್ಡಿಂಗ್ ಅಂತ ಹೇಳ್ತಾರೆ ಸರ್.
ಹಾ ಹಾ.
ಅಯ್ಯೋ, ಅದಕ್ಕೆ ಎಷ್ಟು ಡಿಮಾಂಡ್ ಗೊತ್ತಾ, ಅವಾಗ್ಲೂ ನಮ್ಮನ್ನ ಕರೀತಾರೆ ಸರ್. ಆ ಸಿಚುವೇಶನ್ ತಕ್ಕಂಗ್ ಮಾಡ್ಬೇಕು ಸರ್.
ನಿಮ್ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಹೌದು ಸರ್, ಡಿಮ್ಯಾಂಡ್ ಜಾಸ್ತಿ ಇದೆ.
ಹ್ಮ್
ಹಾ.
ನನ್ಗೆ 6 ತಿಂಗಳು ಮುಂಚೆ ಬುಕ್ ಆಗ್ತಿತ್ತು ಸರ್ ಮದ್ವೆಗಳು.
ಅಯ್ಯೋ ದೇವ್ರೆ, ಏನಮ್ಮ ನೀವು ಇಷ್ಟೊಂದು ಡಿಮ್ಯಾಂಡು?
ಹಾ ಸರ್, 3 ತಿಂಗಳು ಮುಂಚೆ, 6 ತಿಂಗಳು ಮುಂಚೆ ನೀವು ಫ್ರೀ ಇದ್ದೀರಾ ಅಂತ ಕೇಳ್ತಾ ಇದ್ರು.
ಹಾ ಹಾ.
ನನ್ನನ್ನೇ ಬರ್ಬೇಕು ಪರ್ಟಿಕ್ಯುಲರ್
ವರನ್ಗೆ ಏನೇನ್ ರೆಡಿ ಮಾಡ್ತೀರಿ ಹೇಳಿ, ಪ್ರೀ ವೆಡ್ಡಿಂಗ್ ಎಲ್ಲ ಹೇಳಿ.
ಏನಿಲ್ಲ ಸರ್. ಅವಾಗ ಪ್ರೀ ವೆಡ್ಡಿಂಗ್ ಎಲ್ಲಾದ್ರೆ ಹುಡುಗಿಗೆ ತಕ್ಕಂಗೆ ಅವ್ಳಿಗೆ ಕಾಸ್ಟ್ಯೂಮ್ಸ್ ಎಲ್ಲ ಇರುತ್ತಲ್ಲ, ಹುಡುಗ ಕೇಳ್ತಾನೆ ನಂಗೆ ಒಂಚೂರು ಹೇರ್ ಚೇಂಜ್ ಮಾಡಿ ಅಂತಾನೆ. ಇವಾಗೆಲ್ಲ ಕಲರಿಂಗ್ ಬಂದ್ಬಿಟ್ಟಿದೆ, ಹೇರು ಸ್ಟ್ರೀಕಿಂಗ್ಸ್ ಎಲ್ಲ ಬಂದ್ಬಿಟ್ಟಿದೆ, ಅದೆಲ್ಲ ಮಾಡಿಸ್ಕೊಂಡ್ ಸರ್.
ಹೌದು, ಈಗೆಲ್ಲ ಜಾಸ್ತಿ ಆಗಿ ಕಲರ್ಗಳು ಯೂಸ್ ಮಾಡ್ತಾರಲ್ಲಮ್ಮ ಹೆಣ್ಮಕ್ಳು.
ಹೌದು ಹೌದು ಸರ್.
ಓ ಸರ್,
ಹಾ, ಕಲರ್ಗಳು ಅದೇನೇನೋ ಕಲರ್ಗಳು ಇದಕ್ಕಿದಂಗೆ ಚೇಂಜ್ ಮಾಡ್ಕೊಂಡ್ಬಿಡೋದು, ಅವೆಲ್ಲ ಒಳ್ಳೇದ ಆರೋಗ್ಯಕ್ಕೆ?
ಹೌದು ಹೌದು. ಇಲ್ಲ ಸರ್,
ಇಲ್ಲ, ಕೆಮಿಕಲ್
ಕೆಮಿಕಲ್ ಸರ್, ಅದೆಲ್ಲ ಕೆಮಿಕಲ್ ಸರ್.
ಕೆಮಿಕಲ್ ರಿಯಾಕ್ಷನ್ ಇರುತ್ತೆ ಅಲ್ವಾ, ಕೆಮಿಕಲ್ಸ್
ಹಾ. ಹ್ಮ್ ಹ್ಮ್.
ಅದನ್ನು ಚೆಕ್ ಮಾಡಿ ಹಾಕ್ಬೇಕು.
ತುಂಬಾ.
ಯಾಕೆ ಹಾಕೊಳ್ಳೋದು ಅದನ್ನ?
ಫ್ಯಾಷನ್ ಸರ್, ಇವಾಗ ಟ್ರೆಂಡ್ ಫ್ಯಾಷನ್ನು,
ಫ್ಯಾಷನ್ ಸರ್.
ಹಾ ಹಾ ಹಾ.
ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ನಾವು ಚೆನ್ನಾಗಿರ್ಬೇಕು.
ಅದು ಎಷ್ಟು ದಿವಸ ಇರುತ್ತೆ ಒಂದ್ಸರಿ ಹಾಕೊಂಡ್ರೆ?
ಡಾಕ್ಟ್ರುಗಳೇ ಅಡ್ವೈಸ್ ಮಾಡ್ತಾರೆ. ಒಂದ್ 6 ಮಂತ್ಸ್ ಇರುತ್ತೆ sir.
6 months ಇರುತ್ತಾ?
ಡಾಕ್ಟರ್ಗಳು ಹೇಳ್ತಾರೆ ಸರ್ ನಮ್ಮನ್ನು ಕರೆದು, ಯಾಕೆ ನೀವೆಲ್ಲ ಈ ಥರ ಮಾಡ್ತೀರಾ ಅಂತ. ಇಲ್ಲ ಸರ್, ನಾವೇನು ಮಾಡೋಕ್ಕಾಗಲ್ಲ ಅಂತೀವಿ
ಹ್ಮ್. ಈ ಮೆಹಂದಿ ಎಲ್ಲ ಮಾಡ್ತಾರಲ್ಲಮ್ಮ, ಮೆಹಂದಿಯಿಂದ ಕ್ರಿಯಾ ಅದನ್ನು ನೀವು.
ಹೌದು
ಸರ್. ಅದ್ರಲ್ಲಿ ಎಂತೆಂಥ ಆರ್ಟಿಸ್ಟ್ ಇದ್ದಾರೆ ಸರ್ ಇವಾಗ. ಅಯ್ಯೋ, ಇಡೀ ಪ್ರಪಂಚನೇ ಬಿಡಿಸ್ಬಿಡ್ತಾರೆ ಸರ್ ಕೈಗೆ. ಏನ್ ಈ ದೇವನ್ ದೇವತೆಗಳನ್ನೆಲ್ಲ ಬಿಡಿಸ್ಬಿಡ್ತಾರೆ ಸರ್. ತುಂಬಾ ಆರ್ಟಿಸ್ಟ್, ಬರೇ ಹೆಣ್ಮಕ್ಳೆಲ್ಲ ಸರ್, ಗಂಡ್ ಮಕ್ಳು ಇದ್ದಾರೆ ಸರ್. ಕೆಲವ್ರ ಹೆಸರೆಲ್ಲ ಹೇಳಲ್ಲ ಸರ್, ಅದು ಇದಕ್ಕೆ ಎಫೆಕ್ಟ್ ಆಗುತ್ತೆ ಅಂತ.
ಹ್ಮ್.
ಅಂತಂತ ಗಣ್ಯ ವ್ಯಕ್ತಿಗಳ ಮನೆಗೆ ಹೋಗಿ ಮೆಹಂದಿ ಆಗಿ ಬರ್ತಾರೆ ಸರ್. ಅವ್ರದ್ದೆಲ್ಲ ಕಾಂಟ್ಯಾಕ್ಟ್.
ಅದೇ ಈಗ ದೊಡ್ಡ ಒಂದು ಸಂಪ್ರದಾಯ ಆಗ್ಬಿಟ್ಟಲ್ಲ ಮೆಹಂದಿ,
ಹೌದು, ಮೆಹಂದಿ
ಹೌದು.
ಹೌದು ಹೌದು,
ಡೇ.
ಮೆಹಂದಿ ಡೇನೆ
ಮೆಹಂದಿ ಡೇ.
ಹೌದು ಸರ್, ಮೆಹಂದಿ ಡೇ.
ಹಾ ಹಾ ಹಾ.
ಬರೇ ಹುಡುಗಿ ಅಷ್ಟೇ ಹಾಕೊಂತಿದ್ಲು, ಇವಾಗ ಬಂದವ್ರಿಗೆ ಎಕ್ಸ್ಟ್ರಾದವ್ರು ಎಲ್ರು ಹಾಕೊಂತಾರೆ ಸರ್.
ಎಲ್ಲರಿಗೂ ಸಾಂಪ್ರದಾಯ.
ಇವಾಗ ಬಳೆ ಶಾಸ್ತ್ರ ಮಾಡುವಾಗ ಎಲ್ರಿಗೂ ಮೆಹಂದಿ ಹಾಕಿನೇ ಕಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಹೌದು,
ಅದು ನಿಮ್ ಪ್ಯಾಕೇಜಲ್ಲಿ ಬರುತ್ತಾ?
ಹಾಂ.
ಅದು ಎಕ್ಸ್ಟ್ರಾ ಪ್ಯಾಕೇಜ್ ಇರುತ್ತೆ ಸರ್. ಅವ ಆರ್ಟಿಸ್ಟ್ನೇ ಕರೆಸ್ತೀವಿ ನಾವು, ಅವ್ರಿಗೆ ಪ್ಯಾಕೇಜ್ ಕೊಡ್ತೀವಿ, ಅವ್ರ 10 ಜನ ಬಂದು ಹಾಕ್ತಾರೆ ಸರ್.
ಹ್ಞೂ.
ಇಡೀ ಕುಟುಂಬದಲ್ಲ ಬಂದ್ಬಿಡ್ತಾರಲ್ಲ
ಹಾಂ,
ಹೌದು ಸರ್,
ಹೆಣ್ಮಕ್ಳೆಲ್ಲ.
ಹೌದು.
ನಾವೇ ಹೇಳೋದು ಗೊತ್ತಾ ಸರ್, ಇದೆಲ್ಲ ಬೇಗ ಮಾಡ್ಬೋದು, ಮೆಹಂದಿ ಬೇಗ ಹಾಕೋಕ್ಕಾಗಲ್ಲ ಸರ್, ಅದು ಒಣಗಬೇಕು, ಇದೆಲ್ಲ ಮಾಡಬೇಕು ಸರ್, ಅದಕ್ಕೆ ಟೈಮ್ ತಗೊಂಡು ಸರ್.
ಎಲ್ರೂ ಆಗಲ್ಲ.
3 ಅವರ್ಸ್ 4 ಅವರ್ಸ್ ಹುಡುಗಿಗೆ ಹಾಕಕ್ಕೆ ತೊಗೊತಾರೆ ಫುಲ್ಲು ಸರ್, ಇಲ್ಲಿಂದ ಇಲ್ಲಿವರೆಗೂ ಸರ್. ಏನು ಕೇಳ್ತೀರಾ ಸರ್ ನೀವು, ಪ್ರತಿಯೊಂದು ಬಿಡಿಸ್ತಾರೆ ಸರ್ ಮೆಹಂದಿನಲ್ಲಿ.
ಅಬ್ಬ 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 ಅಬ್ಬ
ಆರ್ಟು ಸರ್, ಹುಡುಗ ಹುಡುಗಿ ಮುಖನೇ ಬರೀತಾರೆ ಸರ್, ನಿಮ್ಮನ್ನ ಇಟ್ಕೊಂಡು ನಿಮ್ಮ ಮುಖ ಬರೀತಾರೆ ಸರ್, ಹುಡುಗನ ಮುಖ ಬರೀತಾರೆ ಸರ್. ಅಂತ ಆರ್ಟಿಸ್ಟ್ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೆಂಗಳೂರಲ್ಲಿ ಹೇಳ್ಕೊಂತೀನಿ ಸರ್, ಇದ್ದಾರೆ ಸರ್, ಹೆಮ್ಮೆ ವಿಷಯ ಸರ್, ತುಂಬ ಜನ ಇದ್ದಾರೆ ಸರ್.
ಅಬ್ಬಾ. ಸೊ ಅದು ನೀವು ಸೆಪ್ರೇಟ್ ಪ್ಯಾಕೇಜ್ ಅದು. ಆ
ಹೌದು,
ಹೌದು ಹೌದು.
ಆರ್ಟಿಸ್ಟ್ ನೀವು ಕರ್ಕೊಂಡು ಹೋಗ್ಬೇಕು. ನಿಮ್ಗೆ ಹೇಳಿರ್ತಾರಾ ಕರ್ಕೊಂಬನ್ನಿ ಮೆಹಂದಿ ಆರ್ಟಿಸ್ಟ್ ಅಂತ?
ಹಾಂ, ಹೇಳಿರ್ತಾರೆ. ಹೌದು.
ಅಲ್ಲ ಬಂದಾಗಲೇ ಬುಕ್ ಮಾಡಿದಾಗಲೇ ಬುಕ್ ಮಾಡ್ಕೊಂಬಿಡ್ತಾರೆ ಸರ್.
ನಾನು ಈಗ ಯಾಕೆ ಇದನ್ನ ಕೇಳ್ತೀನಿ, ಮೆಹಂದಿ ಸ್ಕಿನ್ಗೆ ಹಾಕೋದು ಕೈಗೆ ಹಾಕೋದು ಅದು ಬಿಡಿ, ಅದು ಬೇರೆ ವಿಚಾರಗಳು ಅದೆಲ್ಲ ಇರುತ್ತೆ.
ಹೇರ್ಗೆ.
ಮುಂಚೆ ತಲೆಗೆ ಹಾಕ್ತಿದ್ರಲ್ಲ ಮೆಹಂದಿನ?
ಹಾಂ,
ಸರ್ ಮೊದಲು ಹೇಳಮ್ಮ
ಈಗಲೂ ಹಾಕ್ತೀವಿ ಸರ್ ನಾವು ಮೆಹಂದಿ. ಕೆಲವ್ರಿಗೆ ಡೈ ಅದೆಲ್ಲ ಸೂಟ್ ಆಗಲ್ಲ ಅಂದಾಗ ಮನೆಯಲ್ಲೇ ನಾವು ಪ್ರಿಪೇರ್ ಮಾಡಿ ಹಾಕ್ತೀವಿ. ಮೆಹಂದಿ ಪೌಡ್ರ್ ತೊಗೊಂಬಂದು, ಮೆಹಂದಿ ಎಲೆ ತೊಗೊಂಬಂದು ಅದನ್ನು ಗ್ರೈಂಡ್ ಮಾಡಿ ಅದರಲ್ಲೇ ದಾಸವಾಳ ಹೂವು ಅದೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಮ್ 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 ಕಲರ್ ಬರುತ್ತಾ ಅದರಲ್ಲಿ?
1 ಅವರ್ ಇದ್ದರೆ ಬರುತ್ತೆ ಸರ್, ಕಲರು ಚೆನ್ನಾಗಿರುತ್ತೆ.
ಬರುತ್ತೆ ಸರ್.
ಹ್ಮ್
ಬಟ್ ಬ್ಲ್ಯಾಕ್ ಟರ್ನ್ ಆಗಲ್ಲ, goldish orange type, reddish type turn ಆಗುತ್ತೆ.
ಹ್ಮ್ ಇವತ್ತು ಎಷ್ಟು ಜನ ಎರಡೈ ಬಳಸ್ಬೋದು?
ಸರ್, ಕೆಲವ್ರಿಗೆ ಎಲ್ರಿಗೂ ಅದು ಎಫೆಕ್ಟ್ ಇರಲ್ಲ ಸರ್, ಕೆಲವ್ರಿಗೆ ಬಾಲ್ಡಿ ಆಗೋ ಚಾನ್ಸಸ್ ಇರುತ್ತೆ, ಸ್ಕಿನ್ ಪ್ರಾಬ್ಲಮ್ ಶುರು ಆಗ್ಬಿಡುತ್ತೆ, ತುಂಬ ಜನ ಕಂಪ್ಲೇಂಟ್
ಹ್ಞೂ. ಹೌದು.
ಅಲ್ಲ, ಇವತ್ತು ಡೈ ತುಂಬಾ ಜಾಸ್ತಿ ಇದೆ ಅಲ್ಲಮ್ಮ,
ಹೌದು ಸರ್,
ಆ್ಯಕ್ಚುಲಿ ಡೈ ಯೂಸ್
ಕಲರಿಂಗ್
99%
ಮಾಡಬಾರ್ದು.
ಹಾಕ್ಲೇ ಅಲ್ವಾ?
ಡ್ಯಾಮೇಜ್ ಅದು, 99% ಡ್ಯಾಮೇಜ್ ಅದು.
ಅಲ್ಲ, ಇವತ್ತು ಬಹುತೇಕ ಎಲ್ಲ ಮಹಿಳೆಯರು ಎರಡು ಡೈ ಮಾಡಿಸೇ ಮಾಡಿಸ್ತಾರೆ.
ಮಾಡ್ಸೇ ಮಾಡಿಸ್
ಮಾಡಿಸಿದ್ರೆ ಅವ್ರಿಗೆ ಸ್ಕಿನ್ ಪ್ರಾಬ್ಲಮ್ ಯಾವ ಥರ ಸ್ಟಾರ್ಟ್ ಆಗುತ್ತಂದರೆ ಪಿಗ್ಮೆಂಟೇಷನಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಫೇಸಲ್ಲಿ ಈ ಪೋರ್ಷನಿಂದ ಸ್ಟಾರ್ಟ್ ಆಗುತ್ತೆ ಪಿಗ್ಮೆಂಟೇಷನ್. ಸೊ ಡೈ ಹಾಕ್ಬಾರ್ದು ಹೇಳ್ಬೇಕಂದ್ರೆ.
ಈ ಬಂಗು ಅಂತಾರಲ್ಲ ಸರ್,
ಹ್ಮ್ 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 ಹ್ಮ್
ಹಾಂ, ಆಗುತ್ತೆ.
ಅದೆಲ್ಲ ಜಾಸ್ತಿ ಹೆಚ್ಚಾಗುತ್ತೆ.
ಅದರಿಂದನೇ ಎಫೆಕ್ಟ್.
ಓಹೋ ಹೋ.
ಅದು ಹಾಕ್ಬಾರ್ದು, ಆದಷ್ಟು ಹಾಕ್ಬಾರ್ದು.
ಹ್ಮ್ ಹ್ಮ್
ನ್ಯಾಚುರಲ್ ಆಗಿ ಈ ಥರ ಮೆಹಂದಿ ಪೌಡರು, ಲೀವ್ಸು,
ಬಟ್ ಏನ್ ಮಾಡೋದು, ನೆರೆ ಕೂದಲು ಬಿಳಿ ಕೂದಲು ಬಂದ್ಬಿಡುತ್ತಲ್ಲ,
ಏನು ಮಾಡಿ ಸರ್, ನೀವೇ ಎಕ್ಸಾಂಪಲ್
ಮೆಹಂದಿ ಯೂಸ್ ಮಾಡೋದು.
ಮೆಹಂದಿ.
ಇದ್ದೀರಾ ಸರ್, ನ್ಯಾಚುರಲ್ ಆಗಿದ್ದೀರಾ ಸರ್. ಇವಾಗ ನ್ಯಾಚುರಲ್ ಆಗಿರೋಕ್ಕೆ ಯಾರು ಇಷ್ಟಪಡ
ಹಾಂ, ಅದೇ ಬೆಸ್ಟ್. ಹೌದು
ಯಾರು ಇಷ್ಟಪಡಲ್ಲ.
ಸರ್, ಇದು ಮರ್ಯಾದೆ ಪ್ರಶ್ನೆ. ನಾನು ಬ್ಯೂಟಿಷಿಯನ್ ಸರ್, ಯಾಕುಮ್ಮ ಡೈಯೇ ಮಾಡಿಲ್ಲ ನೀವು ಬ್ಯೂಟಿಷಿಯನ್ ಆಗಿ ಅಂತ ಕೇಳ್ತಾರೆ ಸರ್. ಅವಾಗ ಏನು ಆನ್ಸರ್ ಹೇಳಿ ನಾನು ಜನಕ್ಕೆ ತಕ್ಕಂಗೆ ತಿಂಗಳಿಗೊಂದ್ಸಲ ಬಣ್ಣ ಬಳ್ಕೊಂಡು ಹೋಗ್ತೀನಿ sir.
ಹಾ, ಸ್ವಲ್ಪ ಬ್ಲ್ಯಾಕ್ ಅಂಡ್ ವೈಟ್ ಫ್ಯಾಷನ್ ಅಲ್ವಾ ಈಗ?
ಹೌದು, ಇವಾಗ
ಹೌದು,
ಇವಾಗ Black and white fashion
ಫ್ಯಾಷನ್ sir. ಹೌದು ಸರ್, ಫಾರಿನರ್ ಸರ್.
ಪೆಪ್ಪರ್ ಸಾಲ್ಟ್ ಎಲ್ಲ.
ನೋಡಿ. ನಾವು ಮನುಷ್ಯ ಬೆಳ್ಳಗಿರ್ಬೇಕು ಅಂತ ಇಷ್ಟಪಡ್ತೀವಿ, ನಿಮ್ ತರ ಆಗ್ಬೇಕು ಅಂತ ಇಷ್ಟಪಡ್ತೀವಿ, ನಮ್ ಕೂದಲು ಬೆಳಗ್ಗೆ ಇಷ್ಟಪಡೋದಿಲ್ಲ ಅಲ್ವಾ?
ಹೌದು, ನಮ್ ಕೂದಲು ಬೆಳಗಾಗಕ್ಕೆ ಇಷ್ಟಪಡಲ್ಲ. ಹೌದು ಸರ್,
ಅದ್
ಹೌದು
ಹೌದು, ನ್ಯಾಚುರಲ್ ಸರ್, ಅವಮಾನ.
ಬಂದ್ರೆ ನಮ್ಗೇನು ಅವಮಾನ. ಈ ನೆರೆ ಕೂದಲಲ್ಲಿ ಬರುತ್ತೆ, ಬಾಲನ ನೆರೆ ಬಂದಿದೆ ನಮಗೆ, ಏನ್ ಮಾಡಕ್ಕಾಗತ್ತೆ?
ಹೌದು ಹೌದು ಸರ್, ಹೌದು
ಹೌದೌದು.
ಮಕ್ಕಳಿಗೆ ಬಂದ್ಬಿಡುತ್ತೆ, ಏನ್
ಹೌದು
ಹೌದು,
ಮಾಡಕ್ಕಾಗತ್ತೆ? ಅಂದ್ರೆ ತಪ್ಪು ಅಂತ ಹೇಳ್ತೀರ ನೀವು, ಮಹಿಳೆಯರು ಹೆಚ್ಚು ಹೆಚ್ಚು ಡೈಗಳನ್ನು ಬಳಸೋದು
ತಪ್ಪು.
ಹೌದು
ಅಪಾಯಕಾರಿ ಅಲ್ವೇ?
ಹೌದೌದು.
ತುಂಬಾ.
ಹೌದು ಸರ್,
ಕೆಮಿಕಲ್ ಅದು.
ಹೌದು
ಹೌದು.
ಸೊ ಅದ್ರ ಬದಲು ಮೆಹಂದಿ ಬಳಸಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಕೆಮಿಕಲ್ ಕ್ಯಾನ್ಸರು ಟರ್ನ್ ಆಗ್ಬೋದು, ಹೇಳೋಕ್ಕಾಗಲ್ಲ.
ಮೆಹಂದಿ, ಹೌದು ಸರ್,
ಓಹೋ ಹೋ
ಮೆಹಂದಿ
ಹೌದು,
ಹೋ ಹಾ,
ಮೆಹಂದಿ ಅಲ್ಲ ಕಲರು.
colour
colour
Colour, ಸಾರಿ,
ಹೌದು
colour colour.
Colour.
Sir.
ಹಾ ಹಾ, ಈಗ ತುಂಬಾ ಜನ ಬಾಲ್ಡಿಗಳ ಚಿಕ್ಕ ವಯಸ್ಸಲ್ಲಿ ಬಾಲ್ಡಿ ಆಗ್ಬಿಡ್ತಾರೆ,
ಮೆಹಂದಿ ಬೆಸ್ಟ್ ಸರ್.
ಸರ್. ಅದು ಹೆರಿಡಿಟ್ರಿ ಸರ್.
ಹೆರಿಡಿಟ್ರಿ.
ಹೌದು.
ಆಮೇಲೆ ನಾವು ಯೂಸ್ ಮಾಡೋಂಥ ಕೆಮಿಕಲ್ ಇರ್ಬೋದು ಸರ್, ಅದರಿಂದ ಕೂದಲು ಉದುರೋ ಸಾಧ್ಯತೆ ಇರುತ್ತೆ ಸರ್.
ಇವತ್ತು ನಾಟಿ ಹಾಕ್ಸೋದು, ಕೂದಲು ವಿಗ್ ಹಾಕ್ಸೋದು ಇವೆಲ್ಲ ತುಂಬಾ ಬಂದಿದೆಯಲ್ಲ ಈಗೆಲ್ಲ.
ಮಾಡ್ತಾರೆ ಸರ್, ಬಂದಿದೆ ಸರ್. ಅದು ಪರವಾಗಿಲ್ಲ ಅನ್ಸುತ್ತೆ ಸರ್.
ಹಾ
ಎಕ್ಸ್ಪೆನ್ಸಿವ್ ಆದ್ರೂ ಟೆಂಪ್ರವರಿಗೆ ಯಾವಾಗ ಬೇಕಾದ್ರೆ ಅವಾಗ ನಾವು ಮಾಡ್ಕೊಂಡು ಹೋಗ್ಬೋದಲ್ಲ ಸರ್.
ಕೂದಲೇ ಇಲ್ದರು ನಿಮ್ಮ ಹತ್ರ ಬಂದ್ರೆ ಹೆಂಗ್ ಏನ್ ಏನ್ ಮೇಕಪ್ ಮಾಡ್ತಾರೆ?
ಅವಾಗ ನಾವು ಅವ್ರನ್ನ ಕನ್ಸಲ್ಟ್ ಮಾಡಕ್ಕೆ ಹೇಳ್ತೀವಿ ಸರ್, ಇಂಥವ್ರ ಹತ್ರ ಹೋಗಿ ನೀವು ಹಿಂಗೆ ಮಾಡಿಸ್ಕೊಳ್ಳಿ ಅಂತ.
ಅಲ್ಲಲ್ಲ, ಈಗ ಮದ್ವೆ ಹುಡುಗ ಕೂದಲೇ ಇಲ್ಲ, ನನಗೆ ಮೇಕಪ್ ಮಾಡಿದ್ ಬಂದು ಏನ್ ಮಾಡ್ತೀರಾ?
ಹಾಂ ಸರ್, ಮುಖಕ್ಕೆ ಮಾತ್ರ ಮಾಡ್ತೀವಿ, ಕೇಶಕ್ಕೆ ಇದಿಟ್ಕೊಂಡಿರ್ತೀವಿ ಸರ್, ವಿಗ್ಗಳು ಇಟ್ಕೊಂಡಿರ್ತೀವಿ, ಅವ್ರಿಗೆ ಸೂಟ್ ಆಗೋಂಥ ಹೇರ್ ಪೀಸಸ್ನ ಹಾಕಿ ಮಾಡ್ತೀವಿ ಸರ್.
ಹಾಂ,
ಕೆಲವ್ರು ಕೇಳಿ ಹಾಕ್ಸ್ಕೋತಾರೆ ಸರ್, ನಂಗೆ ಈ ವಿಗ್ ಬೇಕು, ಇದೇ ಬೇಕು ಅಂತ ಪ್ರಿಫರ್ ಮಾಡ್ತಾರೆ.
ಸರ್ ಇವಾಗ ವಿಗ್ ಅನ್ನಕ್ಕಾಗಲ್ಲ, ಅದನ್ನ ಎಕ್ಸ್ಟೆನ್ಷನ್ ಅಂತ ಹೇಳ್ಬೇಕು
ಓ,
ಹಾ
ಸರ್.
ಏನ್ ಹೇಳ್ಬೇಕು?
ಹೌದು, ಎಕ್ಸ್ಟೆನ್ಷನ್ ವಿಗ್.
ಎಕ್ಸ್ಟೆನ್ಷನ್ ಅಂತ ಹೇಳ್ಬೇಕು.
ಹೌದು ಸರ್, ಇಲ್ಲ point to be noted sir.
ವಿಗ್ ಅಂದ್ರೆ ಮರ್ಯಾದೆ ಕಮ್ಮಿ sir,
ಅದು ವಿಗ್ ಅನ್ಬಿಟ್ಟು ಅವ್ರಿಗೊಂಥರ ಕೆಲವರು ಅವಮಾನ
ಮರ್ಯಾದೆ ಪ್ರಶ್ನೆ ಸರ್.
ಹೌದು
ಅವಮಾನ.
ಅಯ್ಯೋ ದೇವ್ರೆ,
ಅಯ್ಯೋ ವಿಗ್ಗು ಅಂತಾರೆ.
ಏ ಎಕ್ಸ್ಟೆನ್ಷನ್, ಓ ಓಕೆ,
ಹ್ಞೂ,
ಹೊಸ ಡೈಲಾಗು.
ಪಾಲಿಶ್ ಆಗಿ ಮಾತಾಡ್ಬೇಕು
ಹೌದು
ಅಬ್ಬಾ ಅಬ್ಬಾ ಅಬ್ಬಾ, ಏನೆಲ್ಲ
ಸರ್.
ಹೌದು, ನಿಜ ಸರ್,
ಬಂದಿದೆ.
ಹೌದು ಸರ್, ಪಾಲಿಶು
100% ನಿಜ ಅದು.
ಮಹಿಳೆಯರಿಗೂ ಕೆಲವು ಸರಿ ಕೂದಲು ಹೋಗಿರುತ್ತಲ್ಲ.
ಎಕ್ಸ್ಟೆನ್ಷನ್ ಇಟ್ಕೊಂಡಿರ್ತೀವಿ ಸರ್, ಇಟ್ಕೊಂಡಿರ್ತೀವಿ
ಅವ್ರಿಗಿದೆ, ಅವ್ರಿಗಿದೆ ಸರ್
ಹಾ ಹಾ ಹಾ
ಸರ್. ಇಲ್ಲಿಂದನೇ ಎಕ್ಸ್ಟೆನ್ಷನ್ ಇರುತ್ತೆ ಸರ್, ಮಾಡ್ತೀವಿ ಸರ್.
ಮದ್ವೆಗೆ ಹಾಕ್ತೀರಾ?
ಹೌದು, ಮದ್ವೆಗೆ
ಹೌದು.
ಕೆಲವು ಸರಿ ಮದ್ವೆಗೆ ಅವರು ಇದನ್ನು ಬಿಟ್ಟು, ಕೂದಲನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಅಲಂಕಾರ ಮಾಡೋದಕ್ಕೆ ವಿಗ್ ಹಾಕ್ಸಿರ್ತಾರಲ್ವ, ವಿಗ್ ಹೇಳ್ಬಾರ್ದು, ಎಕ್ಸ್ಟೆನ್ಷನ್
ಎಕ್ಸ್ಟೆನ್ಷನ್.
ಹಾ ಹೌದು,
ಹಾ
ಎಕ್ಸ್ಟೆನ್ಷನ್.
ಹಾಕೊಂಡು
ಹಾಕಿರ್ತೀರಲ್ಲ,
ಹೌದು
ಇವಾಗ ಎಲ್ರೂ
ಹಾ ಹಾಕ್ಬಿಟ್ಟು ಅಲಂಕಾರ ಮಾಡ್ತಕ್ಕಂಥದ್ದು.
ಸರ್, ಅದನ್ನ ನೀವು ಡ್ಯಾನ್ಸ್ ಆಡಿದ್ರು ಬೀಳ್ದೇ ಇರೋ ತರ ಫಿಕ್ಸ್ ಮಾಡ್ತೀವಿ ಸರ್ ನಾವು.
ಹಾಕ್ಸ್ಕೊಂತಾರೆ ಅದು. ಹೌದು.
ಹಾ,
ಅಷ್ಟು ಹೇರ್ ಪಿನ್ ಇಂದ ಬಂಧಿಸ್ತೀವಿ ಸರ್ ನಾವು ಅವ್ರಿಗೆ.
ಇದು ಜನರಲ್ ಆಯ್ತು. ಈಗ ಕೆಲವು ಡ್ಯಾನ್ಸ್ ಬರ್ತಾರಲ್ಲ, ಡ್ಯಾನ್ಸ್ಗಳು, ಫ್ಯಾಷನ್ ಶೋಗಳು, ಅದರ ಮೇಕಪ್ಗಳು ಅದೆಲ್ಲ ತುಂಬಾ ಡಿಫ್ರೆಂಟ್ ಇರುತ್ತಲ್ಲ.
ಭರತನಾಟ್ಯ. ಹೌದು ಸರ್, ಹೌದು
ಕ್ಯಾರೆಕ್ಟರ್ ಮಾಡಬೇಕು, I develop ಮಾಡಬೇಕು, ಕ್ಯಾರೆಕ್ಟರ್ ತರ ಮಾಡಬೇಕು, ತುಂಬಾ ಕಲರ್ಫುಲ್ ಆಗಿರ್ಬೇಕು.
ಸರ್, ಅದಕ್ಕೆ ತಕ್ಕಂಗೆ ಆರ್ಟಿಸ್ಟ್ಗಳು ಇರ್ತಾರೆ ಸರ್. ಹೌದು ಹೌದು ಸರ್, ಹೌದು
ಹಾ, ಅದನ್ನ ಮಾಡ್ತಕ್ಕಂಥ ಮೇಕಪ್ ಟಫ್ ಅಲ್ವಾ ಅದು?
ಅದೇ
ಹೌದು,
ಅದನ್ನ
ನಾವು ಸರ್
ಗಂಟುಗಟ್ಟಲೆ ಬೇಕು ಸರ್. ಅದನ್ನ ನಾನು ಇದು ಮಾಡಿಲ್ಲ ಸರ್.
ಅದೇ ಬೇರೆ.
ಅದರಿಂದ ಅಂತ ಆರ್ಟಿಸ್ಟ್ಗಳಿಗೆ ನಾನು ಎನ್ಕರೇಜ್ ಮಾಡ್ತೀನಿ ಸರ್. ನಮ್ಮದೇ ಒಂದು ಟೀಮ್ ಇದೆ ಸರ್.
ಹ್ಮ್
ಯಕ್ಷಗಾನಕ್ಕೆ ಯಾವ ಥರ ಡ್ರೆಸ್ ಮಾಡೋದು, ಮತ್ತು ಡ್ರಾಮಾಗೆ ಯಾವ ಥರ ಮಾಡೋದು, ಅಳೋ ಸೀನು, ನಗೋ ಸೀನು, ಅದಕ್ಕೆಲ್ಲ ಆರ್ಟಿಸ್ಟ್ಗಳನ್ನ ನಾನು ರೆಫರ್ ಮಾಡಿ ಅವ್ರನ್ನ
ಹ್ಮ್ ಸರಿ ಬಿಡಿ. ಈಗ ಆಫೀಸ್ಗೆ ಹೋಗೋ ಹೆಣ್ಮಕ್ಳು ಬಗ್ಗೆ ಮಾತಾಡಿ. ಈಗ ಜನರಲ್ ಆಗಿ ಆಫೀಸ್ಗೆ ಹೋಗ್ಬೇಕು, ಏನ್ ಪ್ರಿಪೇರ್ ಆಗಬೇಕು, ಏನ್ ಮೇಕಪ್ ಮಾಡ್ಕೋಬೇಕು?
ಸರ್, ನಾನು ಅವ್ರಿಗೋಸ್ಕರ ಒನ್ ಡೇ ವರ್ಕ್ಶಾಪ್ ಇಟ್ಕೊಂಡಿದ್ದೀನಿ ಸರ್ ನಮ್ಮ ಮನೆಯಲ್ಲಿ, ಹೌಸ್ ವೈಫ್ಗೆ ಮತ್ತು ಆಫೀಸ್ ವರ್ಕ್ ಹೋಗೋರಿಗೆ, ಮತ್ತು ದೊಡ್ಡ ದೊಡ್ಡ ಕಂಪ್ನಿನಲ್ಲಿ ಹೋಗಿ ನಾನು ವರ್ಕ್ಶಾಪ್ ಮಾಡ್ತೀನಿ ಸರ್.
ಹ್ಮ್ ಹ್ಮ್
ಹೆಣ್ಮಕ್ಳು ಯಾವ ರೆಡಿ ಆಗೋದು ಅಂತ ಒಂದು 10 ನಿಮಿಷ ಕನ್ನಡಿ ಮುಂದೆ ನಿಂತ್ಕೊಂಡು ಹಿಂದಿನ ದಿವಸ ಯಾವ ಸೀರೆ ಬೇಕು ಅಂತ ಅವಳು ಸೆಲೆಕ್ಟ್ ಮಾಡಿಕೊಂಡು ಪಿನ್ ಮಾಡಿ ಇಟ್ಕೊಂಡ್ರೆ ಒಂದು 5 ನಿಮಿಷದಲ್ಲಿ ಸೀರೆ ಉಟ್ಕೊಬೋದು ಸರ್. 5ರಿಂದ 6 ನಿಮಿಷದಲ್ಲಿ ಕೇಶ ಅಲಂಕಾರ ಮಾಡ್ಕೊಬೋದು.
ಗಂಡಸರದು ದೊಡ್ಡದೊಂದು ಕೊರಗಿದೆ, ಹೆಂಡತಿ ಕನ್ನಡ ಮುಂದೆ ನಿಂತ್ಕೊಂಡು ಬರದೇ ಇಲ್ಲ, ಬರದೇ ಇಲ್ಲ, ಬರದೇ ಇಲ್ಲ ಅಂತವ್ರಿಗೆ ನೀವು ಉದಾರ.
ಹೌದು ಸರ್, ನಾನು ಹೊಸ ವರ್ಡಿಂಗ್ ಹೇಳ್ತೀನಿ. ಏನು ಹೇಳ್ತೀನಿ ಗೊತ್ತಾ, ಹೆಣ್ಮಕ್ಳಿಗೆ ನೀವೇನಾದ್ರು ಬೇಗ ಡ್ರೆಸ್ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಆರನ್ ಮಾಡಿ ಪಕ್ಕದ ಮನೆಯವ್ರು ಕರ್ಕೊಂಡು ಹೋಗ್ತಾರೆ. ಖಂಡಿತ ಸರ್, ನಾನು ಇದನ್ನ ಜೋಕ್ ಮಾಡಿ ಹೇಳ್ತೀನಿ ಸರ್. ಹೆಣ್ಮಕ್ಳಿಗೆ ನೀವು ಬರ್ಲಿಲ್ಲ ಅಂದ್ರೆ ಪಕ್ಕದ ಮನೆಯವ್ರನ್ನ ಕರ್ಕೊಂಡು ಹೋಗ್ತಾರೆ ಅಂತಾನೆ ಹೇಳ್ತೀನಿ ಸರ್.
ಹಾ, ಶಾಪಿಂಗಿಗೆ ಬ್ಯೂಟಿ ಪಾರ್ಲರ್ಗೆ ಕಳಿಸ್ಬಾರ್ದು ಹೆಣ್ಮಕ್ಳನ್ನ ಅನ್ನೋದಕ್ಕಂಥದ್ದು ನಮ್ಮ ಖರ್ಚಾಗತ್ತೆ ಅಂತ.
ಗಂಟು ಕಟ್ಲೆ ತಗೊಂತ. ಹೌದು ಹೌದು, ಜೋಬಲ್ಲಿರೋ ದುಡ್ಡು ಖರ್ಚಾಗುತ್ತೆ
ಎಷ್ಟು ಖರ್ಚಲ್ಲಿ, ಮಿನಿಮಮ್ ಖರ್ಚಲ್ಲಿ ಮೇಂಟೈನ್ ಮಾಡ್ಬೋದಮ್ಮ ಒಂದು ಮನೆಯಲ್ಲಿ ಹೆಣ್ಮಗಳು?
ಸರ್. ಅವಳು ಮೇಕಪ್ ಅಂದ್ರೆ ಒಂದು 500 ರೂಪಾಯಿ 600 ರೂಪಾಯಲ್ಲಿ ಕಾಮನ್ ಆಗಿ ಒಂದು ಮಾಯ್ಶ್ಚರೈಸರು, ಒಂದು ಕಾಂಪ್ಯಾಕ್ಟ್ ಪೌಡರ್, ಲಿಪ್ಸ್ಟಿಕ್ಕು 1000 ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ದಿವಸದವರೆಗೂ ಅವಳು ಮಾಡ್ಕೊಬೋದು ಸರ್. ಸರ್ ಇದೆಲ್ಲ ಕಾರಣಕ್ಕೋಸ್ಕರ ಮೊನ್ನೆ ಅಷ್ಟೇ ಸರ್ ನಾನು ಅನ್ಕೊಂಡಿದ್ದೀನಿ, ರನ್ನಿಂಗ್ ಟ್ರೈನ್ ಅಂತ ಗೊತ್ತಿರ್ಬೋದು ಸರ್.
ಹ್ಮ್
ನಾನು ತುಂಬ ಫಾಸ್ಟ್ ಆಗಿದ್ದೀನಿ ಸರ್.
ಹ್ಮ್ ಹ್ಮ್
ವಂದೇ ಭಾರತ್ ಟ್ರೈನಲ್ಲಿ ನನ್ನ ಪ್ರಾಜೆಕ್ಟು ಸರ್. ಟ್ರೈನಲ್ಲಿ ಅಂದರೆ ಹೆಣ್ಮಕ್ಳಿಗೆ ಟ್ರೈನ್ ಇಳಿದ ತಕ್ಷಣ ಆಚೆ ಹೋಗೋಕ್ಕಾಗಲ್ಲ, ಅವ್ರು ಕೆಲವೇ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ರನ್ನಿಂಗ್ ಟ್ರೈನಲ್ಲಿ ನನ್ನ ನೆಕ್ಸ್ಟ್ ಪ್ರಾಜೆಕ್ಟ್ ಅದೇ ಸರ್, ಹೆಣ್ಮಕ್ಳಿಗೆ ಡ್ರೆಸ್ ಮಾಡ್ತಾ ಇದ್ದೀನಿ ಸರ್.
ರನ್ನಿಂಗ್ ಟ್ರೈನ್ ಅಲ್ಲಿ ಹಬ್ಬ.
ಹೌದು ಸರ್, ಒಂದೇ ಭಾರತೇ ತಗೊಂಡಿದ್ದೀನಿ ಸರ್.
ಈಗ ಇದ್ದಕ್ಕಿದ್ದಂಗೆ ನಾವು ಹೊರಡ್ಬೇಕು, ಆಫೀಸ್ಗೆ ಹೊರಟು ಬಿಟ್ಟಿದೀವಿ, ಕಾರಲ್ಲೋ ಎಲ್ಲ ಕೂತ್ಕೊಂಡು ಹೋಗ್ತಿದ್ವಿ, ಅಲ್ಲಿ ಮೇಕಪ್ ಮಾಡ್ಕೋಬೋದಾ ಇದಕ್ಕಿದಂಗೆ?
ಹ್ಞೂ ಮಾಡ್ಕೊಬೋದು. ಇದು ವಾಷಿಂಗ್ ರೂಮ್ ಇರುತ್ತೆ ಸರ್, ಅಲ್ಲಿ ಹೋಗಿ ಮಾಡ್ಕೊಬೋದು ಸರ್.
ಅಲ್ಲ, ಈ ಕಾರಲ್ಲಿ ಹೋಗ್ತಿದೀವಮ್ಮ ಇದಕ್ಕಿದಂಗೆ,
ಮಾಡ್ಕೊಬೋದು ಸರ್, ಖಂಡಿತ ಮಾಡ್ಕೊಬೋದು,
ಮಾಡ್ಕೋಬೋದು ಸರ್,
ಬೆಂಗಳೂರಿಗೆ ಹೋಗೋ ಅಷ್ಟರೊಳಗೆ ಮಾಡ್ಕೊಂಡ್ಬಿಡ್ಬೋದು, ಮೇಕಪ್ ಮಾಡ್ಬೋದು.
ಮಾಡ್ಕೊಬೋದು
ಮಾಡ್ಕೋಬೋದು,
ಹಾ,
ಮಾಡ್ಕೊಬೋದು ಸರ್, ಮಾಡ್ಕೊಬೋದು ಸರ್.
ಮಾಡ್ಕೋಬೋದು.
ಓಹೋ,
ಪ್ರಾಡಕ್ಟ್ನ ಪರ್ಸಲ್ಲಿ ಇಟ್ಕೊಂಡು ಖಂಡಿತ ಒಂದು ಕನ್ನಡಿ ಇಟ್ಕೊಂಡು ಮಾಡ್ಕೊಬೋದು ಸರ್.
ಯಜಮಾನರ ಪರ್ಸಿಗೆ ಎಷ್ಟು ಟ್ಯಾಕ್ಸ್ ಹಾಕ್ಬೋದು?
ಅದು depends on sir, depends on. ನೀವು ಮಾಲಲ್ಲೂ ಹೋಗಿ ಇದು ನೋಡ್ತೀರಾ, ಮಾಮೂಲಿ ಥಿಯೇಟ್ರಲ್ಲೂ ನೋಡ್ತೀರಾ, ಅಲ್ಲಿಗೆ ತಕ್ಕಂಗೆ ನಾವು ಮಾಡ್ಬೋದು ಸರ್.
ನಿಮ್ಮ ಹತ್ರ ಮಾತಾಡ್ತಿದ್ರೆ ಎಷ್ಟೊಂದು ಸಾಧ್ಯತೆಗಳಿದೆ ಅಂತ, ಮತ್ತು ಮಹಿಳೆಯರಿಗೆ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಎಷ್ಟು ಎಷ್ಟು ಅವಕಾಶಗಳಿದೆ ಅಲ್ವಾ? ಸೊ ನನ್ನ ಕೆಲಸ ಸಿಕ್ಕಿಲ್ಲ, ನನ್ನ ಗಂಡ ಸಂಬಳ ಕೊಡ್ಲಿಲ್ಲ, ಪ್ಯಾಕೆಟ್ ಮನಿ ಕೊಡ್ಲಿಲ್ಲ ಅಂತ ಹೇಳೋ
ಹೌದು ಸರ್.
ಸುಮ್ನೆ ಕೂತ್ರೆ ಏನೂ ಆಗಲ್ಲ ಸರ್.
ಬದಲು
ನಾವು ಸಾಧನೆ ಮಾಡ್ಬೇಕು ಅನ್ನೋ ಗುರಿ ಇಟ್ಕೋಬೇಕು,
ಮಾಡಬೇಕು. ಹ್ಮ್
ಹ್ಮ್ ಹ್ಮ್
ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು.
ನಾವು ಯಾರು ಅಬಲೆಯರಲ್ಲ ಸರ್.
ಪೇಷನ್ಸ್, ಪೇಷನ್ಸ್.
ಹ್ಮ್
ಖಂಡಿತ ಹೆಣ್ಮಕ್ಳಿಗೆ ನಾನು ಹೇಳ್ತೀನಿ, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಬೋದು ಸರ್. ಕಾಲ್ನ ಗಟ್ಟಿಯಾಗಿ ಇಟ್ಕೊಬೇಕು ಸರ್.
ಹ್ಮ್
ನಮಗ್ ವಯಸ್ಸಾಗಿದೆ ಅನ್ಕೊಳಕ್ಕಿಂತ ನಮಗ್ ವಯಸ್ಸಾಗಿಲ್ಲ ಅಂತ ನಾವು ಬಾಳ್ಬೇಕು ಸರ್. ಚೆನ್ನಾಗಿ ಕಾಣಿಸ್ಬೇಕು ಸರ್. ನಾನೇ ಅದೇ ಉದ್ದೇಶ. ನಾವ್ ಯಾಕೆ ಸರ್, ನಾವ್ ಯಾರಿಗಿಂತ ಕಮ್ಮಿ ಇಲ್ಲ ಅನ್ಕೊಬೇಕು, ನಾವು ಚೆನ್ನಾಗಿದ್ದೀವಿ ಅಂತ ಪ್ರೀತಿ ಮಾಡ್ಕೊಬೇಕು ಸರ್.
ಹ್ಮ್
ನಾನು ಹೇಳೋದು ಯಾವತ್ತೂ ಯಾರನ್ನೂ ಕಾಮೆಂಟ್ಸ್ ಮಾಡಬೇಡಿ, ಯಾರನ್ನೂ ಆಡ್ಕೊಳಕ್ ಹೋಗ್ಬೇಡಿ. ಅದು ಇಂಪಾರ್ಟೆಂಟು ಸರ್.
ಹ್ಮ್
ನಮಗ್ ನಾವೇ ಸೃಷ್ಟಿಕರ್ತ ಹೆಂಗ್ ಕೊಟ್ಟಿರ್ತಾನೋ ಅದನ್ನ ಮಾಡ್ಕೊಳ್ಳಿ.
ಈಗ ವಯಸ್ಸಾಗ್ಬಿಟ್ಟು ಮುಖ ಎಲ್ಲ ಸುಕ್ ಸುಕ್ಕಾಗಿದೆಯಮ್ಮ, ಆಚೆ ಬರಕ್ ನಂಗೆ ನಾಚಿಕೆ ಆಗತ್ತೆ, ಮೇಕಪ್ ಸಹಕಾರ ಆಗತ್ತೆ ಅನ್ನೋದು.
ಹ್ಮ್
ಓ ಖಂಡಿತ ಸರ್,
ಹೌದು
ಹಾ,
ಖಂಡಿತ.
ಹೌದು
ಕನ್ಸೀಲರ್ ಅಂತ ಇದೆ ಸರ್, ಅದನ್ನ ಅಪ್ಲೈ ಮಾಡೋದ್ರಿಂದ ಒಂದು ಸ್ವಲ್ಪ ಒಂದು 6-7 ಮನೆಗೆ ಬರೋವರೆಗೂ ಅದನ್ನ ಅಪ್ಲೈ ಮಾಡಿಕೊಂಡು ನಿಮ್ಮ ಸ್ಕಿನ್ ಇದನ್ನ ಸುಕ್ಕುಗಳನ್ನ ಮಾಡ್ಕೊಬೋದು.
ನಾನು ಒಂದೇ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ಹೇಳಿ ಸರ್.
ಈಗ ಕ್ಯಾನ್ಸರು ವಿಪರೀತವಾಗಿ ನಮ್ಮನ್ನು ಕಾಡ್ತಾ ಇದೆ, ಎಲ್ಲರನ್ನೂ ಕಾಡ್ತಾ ಇದೆ. ಕೆಮೊಥೆರಪಿ ತಗೊಂಡ್ರೆ ಕೂದಲೆಲ್ಲ ಹೊರಟೋಗುತ್ತೆ. ಅಂಥವ್ರಿಗೆ ಅನೇಕರು ತಮ್ಮ ಜಡಿಯಲ್ಲಿ ಕೂದಲು ಡೊನೇಟ್ ಮಾಡ್ತಕ್ಕಂಥ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ.
ಕೂದಲು ಡೊನೇಟ್ ಮಾಡ್ತೀವಿ. ಹೌದು ಸರ್.
ಅವ್ರಿಗೂ ಸೌಂದರ್ಯ ಪ್ರಜ್ಞೆ ಬರ್ಬೇಕು ಪಾಪ, ಕಾಡುತ್ತಲ್ವೇ?
ಬೇಕು ಸರ್. ನಾನು ಅವ್ರಿಗೆಲ್ಲ ಹೋಗಿ ವರ್ಕ್ಶಾಪ್ ಮಾಡಿದ್ದೀನಿ ಸರ್.
ಹ್ಮ್
ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆಲ್ಲ ಹೋಗಿ, ಕಿವುಡ್ರು ಮುಗ್ಗು ಸ್ಕೂಲು, ಕ್ಯಾನ್ಸರ್ ಪೇಷಂಟ್ಸು ಮತ್ತು ಅನಾಥಾಶ್ರಮದಲ್ಲಿ ಅವ್ರಿಗೆಲ್ಲ ಹೋಗಿ ನಾನು ಫ್ರೀ ಕ್ಲಾಸಸ್.
ಹ್ಮ್ ಯಾಕೆಂತಂದ್ರೆ ಕೇಶವೇ ಭೂಷಣ ಮನುಷ್ಯನಿಗೆ, ಅದು ಹೊರಟೋಯ್ತು.
ಹೌದು ಸರ್,
ಗಂಡಸರು ಬಿಡಿ, ಗಂಡಸರಿಗೆ ಪ್ರಜ್ಞೆ ಇದೆ, ಓಯೋ ಬಾಲ್ಯ ಆಗ್ಬಿಟ್ಟೆ ಬಾಲ್ಯ ಆಗ್ಬಿಟ್ಟೆ ಯೋಚನೆ ಮಾಡ್ತಿರ್ತಾರೆ. ಹೆಣ್ಮಕ್ಳು ಕೂದಲು ಕಳ್ಕೊಂಡ್ರೆ ಎಷ್ಟು ವಿಕಾರವಾಗಿರ್ತಾರೆ ಅಲ್ವಾ?
ಹೌದು ಸರ್,
ಎಷ್ಟೋ ಜನ ಬಿಡಿ ತಿರುಪತಿಗೆ ಹೋಗ್ತಾರೆ, ತಲೆ ಕೂದಲು ಕೊಟ್ಟು ಬರ್ತಾರೆ ಅಲ್ವೇ? ಅದು ಸೇವೆಯಾಗಿ ಪರಿಗಣಿಸ್ತಾರೆ.
ಹೌದು ಹೌದು.
ಆದ್ರೆ ಕೆಮೊಥೆರಪಿಗಳ ಚಿಕಿತ್ಸೆ ತಗೊಂಡು ಕಳ್ಕೊಂಡಾಗ ಅವ್ರು ನೋಡೋಕ್ಕಾಗಲ್ಲ,
ಹೌದು
ತುಂಬ ನೋವಿರುತ್ತೆ ಸರ್.
ವಿಕಾರವಾಗತ್ತೆ, ನೋವಿರುತ್ತೆ.
ಅವ್ರಿಗೋಸ್ಕರನೇ ವಿಗ್ಗಳಿರುತ್ತೆ ಸರ್. ಅವ್ರು ಬಂದು ಆರ್ಡ್ರ್ ಕೊಡ್ತಾರೆ, ಅವ್ರು ಇದಕ್ಕೆ ತಕ್ಕಂಗೆ ಅದನ್ನು ಮಾಡಿಸಿ
ಇದೆ ಈಗ. ಹ್ಮ್
ಸೊ ಅಂಥವ್ರು ನಿರಾಶೆ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀರಾ.
ಕೊಡ್ತೀವಿ ಸರ್.
ಹೌದು.
ಖಂಡಿತ ನಿರಾಶೆ ಆಗಿಲ್ಲ ಸರ್. ಇದುವರೆಗೂ ನಾನು ಅವ್ರನ್ನ ಕೌನ್ಸಿಲ್ ಮಾಡಿದಾಗ ಅವ್ರಿಗೇನೂ ಆಗಿಲ್ಲ ಸರ್. ಬದುಕಬೇಕು ಅನ್ನೋ ಆಸೆನ ನಾನು ಸೃಷ್ಟಿ ಮಾಡಿದ್ದೀನಿ ಸರ್ ಅವ್ರಿಗೆ. ಎಷ್ಟೋ ಜನ ಆ ಥರ ಚೆನ್ನಾಗಿದ್ದಾರೆ ಸರ್ ಇವತ್ತು.
ಇಡೀ ಒಂದು ಗಂಟೆ ಚರ್ಚೆಯಲ್ಲಿ ನನಗನ್ಸಿದ್ದೇನು ಅಂತಂದ್ರೆ ಆಶಾವಾದ, ಆಶಾವಾದ, ಆಶಾವಾದ.
ಹೌದು ಸರ್.
ಮೇಕಪ್ ಅಂದ್ರೆ ಕೇವಲ ಏನೋ ಬಣ್ಣ ಬಳ್ಕೊಳ್ಳೋದಲ್ಲ,
ಅಲ್ಲ,
ಹೌದು,
ಚೆನ್ನಾಗಿ ಕಾಣೋದಲ್ಲ, ನಮ್ಮನ್ನು ನಾವು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋದು
ಎಸ್ಕೊಳ್ಳೋದು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಅಷ್ಟೇ
ಹೌದು
ಅಂತಕ್ಕಂಥದ್ದನ್ನ ನೀವು ಪ್ರತಿ ಮಾತನ್ನು ನನಗೆ ಅರ್ಥವಾಯ್ತು ಅಲ್ವೇ?
ಹೌದು.
ನಮ್ಮ ಆತ್ಮವಿಶ್ವಾಸ ಹೆಚ್ಚಿಸ್ಕೊಳ್ಬೇಕು ಅಂದ್ರೆ ನಾವು ಚೆನ್ನಾಗಿ ಕಾಣಬೇಕು. ನಾವು
ಅಷ್ಟೇ.
ಹ್ಮ್.
ಚೆನ್ನಾಗಿ ಕಂಡ್ರೆ ನಮ್ಗೊಂದು ಆತ್ಮವಿಶ್ವಾಸ. ನೋಡಿ ಎಷ್ಟು ಒಳೊಳಗೆ ಎಷ್ಟು ಇಂಟರ್ ಕನೆಕ್ಟ್ ಆಗಿದೆ ಅದು ಅಂತ. ಬಹಳ ಸಂತೋಷ ಆಯ್ತು ನಿಮ್ಮ ಹತ್ರ ಮಾತಾಡಿ. ಇದು ಹೀಗೆ ಮುಂದುವರಿಲಿ. ಅನೇಕ ಮಹಿಳೆಯರಿಗೆ ನೀವು ಮಾರ್ಗದರ್ಶಕರಾಗಿದ್ದೀರಾ. ಅದರಲ್ಲೂ ಉಮಾ ಅವರು ನಿಮ್ಮ ಸಾಧನೆ, ನಿಮ್ಮ ಮಾಡಿರ್ತಕ್ಕಂಥದ್ದು, ಬೆಳೆಸಿರುವಂಥದ್ದು, ಸ್ವಾವಲಂಬಿಗಳಾಗೋದಕ್ಕೆ ಸಹಕಾರ ಕೊಟ್ಟಿರೋದು ಕೇಳಿ ನನಗಂತೂ ತುಂಬಾ ಸಂತೋಷವಾಯಿತು. ವಿಶ್ವಂ ವಾಹಿನಿಯ ಪರವಾಗಿ ನಿಮಗೆ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
Thank you sir. Thank.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ Bahurupi. ಬಣ್ಣ ಕೇವಲ ಮುಖಕ್ಕಲ್ಲ, ನಮ್ಮ ಹೃದಯಕ್ಕೆ, ನಮ್ಮ ಮನಸ್ಸಿಗೆ ನಾವು ಕೂಡ ಬಣ್ಣ ಬಣ್ಣವಾಗಿ ಕಾಣಿಸ್ಬೇಕು ಅಂತಂದ್ರೆ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಬೇಕು. ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವ ಒಂದು ವರ್ಧಕ ಅಂದ್ರೆ ಅದು ಈ ಮೇಕಪ್. ಕೇವಲ ಬಣ್ಣ ಬಳ್ಕೊಳ್ಳೋದು, ಲಿಪ್ಸ್ಟಿಕ್ ಹಚ್ಕೊಳ್ಳೋದು ಅಷ್ಟೇ ಅಲ್ಲ, ಎಷ್ಟೊಂದು ಸಾಧ್ಯತೆಗಳನ್ನ, ಸಾಧನೆಗಳನ್ನ ಅವರು ಹೇಳಿದ್ದಾರೆ. ಇದನ್ನ ನಾವು ಅಳವಡಿಸಿಕೊಂಡು ನಾವು ಕೂಡ ಸುಂದರವಾಗಿ ಕಾಣೋಣ, ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳೋಣ, ಸ್ವಾವಲಂಬಿಗಳಾಗಿ ಬದುಕೋಣ ಅನ್ನುವುದು ಇವತ್ತಿನ ಸಾರಾಂಶ. ಇದು ಇವತ್ತಿನ ಬಹುರೂಪಿ. ಮುಂದಿನ ಬಹುರೂಪಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.